ಎಸ್ಐಟಿಯಿಂದ ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಬಂಧನ ಆಗಿದೆ. ಚಿನ್ನಯ್ಯ ಯಾರು ಅಂತ ಗೊತ್ತಿಲ್ಲ, ಕ್ಷೇತ್ರ ಉಳಿಬೇಕು. ಬೆಂಗಳೂರಿನಲ್ಲಿ ಮಾಜಿ ಸಂಸದ DK Suresh ಅವರ ಹೇಳಿಕೆ ಇದೆ. ನಮಗೆ ಮಂಜುನಾಥ ಮುಖ್ಯ, ಬಿಜೆಪಿಗೆ ಇದು ಕೊನೆಗಾಲ. ಬಿಜೆಪಿಯಲ್ಲಿ ಸಾಕಷ್ಟು ಗೊಂದಲಗಳಿವೆ. ಕಡಲ ತೀರದ ರಾಜಕಾರಣದಿಂದ ಗೊಂದಲ ಆಗ್ತಾ ಇದೆ. ಕಳಂಕದಿಂದ ಆಚೆ ಬರುವ ಶಕ್ತಿ ಭಗವಂತ ಕೊಟ್ಟಿದ್ದಾರೆ. ಬಿಜೆಪಿಗೆ ಹೊಟ್ಟೆ ಉರಿ ರಾಜಕಾರಣ ಮಾಡ್ತಾ ಇದ್ದಾರೆ ಅಂತ ರಿಯಾಕ್ಟ್ ಮಾಡಿದ್ದಾರೆ ಮಾಜಿ ಸಂಸದ DK Suresh. ಬಿಜೆಪಿ ಧರ್ಮ ಸಂರಕ್ಷಣಾ ಯಾತ್ರೆಗೆ ಕಿಡಿಕಾರಿದ್ದಾರೆ, ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಬಿಜೆಪಿಯಿಂದ ಧರ್ಮದ ಮೇಲೆ ರಾಜಕಾರಣ ಆಗ್ತಾ ಇದೆ. ಬಿಜೆಪಿ ಯಾವ ದೇವರನ್ನೂ ಕೂಡ ಬಿಟ್ಟಿಲ್ಲ. ಬಿಜೆಪಿಗೆ ಎಲ್ಲಿ ಲಾಭ ಆಗುತ್ತೆ ಅಲ್ಲಿಗೆ ಹೊರಡ್ತಾರೆ ಅಂತ ಹೇಳ್ತಾರೆ DK Suresh.
ನೋಡಿ, ಭಾರತೀಯ ಜನತಾ ಪಕ್ಷದವರು ಯಾವತ್ತೂ ಕೂಡ ಧರ್ಮದ ಮೇಲೆ ರಾಜಕಾರಣ ಮಾಡ್ತಾ ಇದ್ದಾರೆ. ಅವ್ರು ಯಾವ ದೇವರನ್ನೂ ಬಿಟ್ಟಿಲ್ಲ. ಅವ್ರಿಗೆಲ್ಲರ ನಾಲ್ಕು ಓಟ್ ಸಿಗ್ತದೆ, ರಾಜಕೀಯ ಮಾಡಬೇಕು, ಎತ್ಕಟ್ಟಬೇಕು ಅಂತ ಅಂತ ಅಂದ್ರೆ ಅದನ್ನ ತಕ್ಷಣ ಬಳಸ್ಕೋತಾರೆ. ಇವರು ಏನ್ ಬೇಕಾದರೂ ಮಾಡಲಿಕ್ಕೆ ಸಿದ್ಧ ಇರ್ತಕ್ಕಂಥವ್ರು. ದೇಶದ ಐಕ್ಯತೆ ಆಗಲಿ, ದೇಶದಲ್ಲಿರ್ತಕ್ಕಂಥ ಒಗ್ಗಟ್ಟಾಗಲಿ, ಒಂದು ಬಾ ಬಾಂಧೃತ್ವ ಏನು ಇದೆ, ಭಾತೃತ್ವ ಏನಿದೆ, ಆ ಭ್ರಾತೃತ್ವವನ್ನು ಉಳಿಸ್ಕೊಳ್ಳುವಂಥ ಯಾವುದೇ ಪ್ರಯತ್ನವನ್ನ ಭಾರತೀಯ ಜನತಾ ಪಕ್ಷದವ್ರಿಗಿಲ್ಲ. ಅವರಿಗೆ ರಾಜಕಾರಣನೇ ಮುಖ್ಯ, ಬೇರೆ ಎಲ್ಲದಕ್ಕಿಂತ ಮುಖ್ಯ. ಇವತ್ತು ಧರ್ಮಸ್ಥಳ ನಾನು ಅನೇಕ ಬಾರಿ ಹೇಳಿದ್ದೇನೆ, ಕಾಂಗ್ರೆಸ್ನ ಅರೆ ಅನೇಕ ನಾಯಕರುಗಳು ಹೇಳಿದ್ದಾರೆ, ಮಾನ್ಯ ಧರ್ಮಾಧಿಕಾರಿಗಳಂತ ವೀರೇಂದ್ರ ಹೆಗ್ಡೆ ಅವರು ಕೂಡ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಇವತ್ತು ತನಿಖೆ ಆಗಿರೋದ್ರಿಂದ ನಮ್ಮ ಮೇಲಿನ ಏನು ಇದಿತ್ತು, ಆ ಕಳಂಕ ಇತ್ತು, ಅದರಿಂದ ಆಚೆ ಬರಲಿಕ್ಕೆ ನಮಗೆ ಅವಕಾಶ ಆಯಿತು ಅಂತ. ಮಾಸ್ಕ್ ಮ್ಯಾನ್ ಅಂತ ನೀವೆಲ್ಲ ತೋರಿಸಿದ್ರಿ, ನಾವು ಟಿವಿನಲ್ಲಿ ನೋಡ್ಕೊಂಡಿದ್ದೀವಿ. ತನಿಖೆಗೆ ಆದೇಶ ಮಾಡ್ತು, ನ್ಯಾಯಾಲಯದಲ್ಲಿ ಪ್ರಕರಣಗಳು ದಾಖಲಾಯಿತು. ಸೊ ಹಾಗಾಗಿ ಇವತ್ತು ಶ್ರೀ ಕ್ಷೇತ್ರ ಪವಿತ್ರವಾದಂಥ ಕ್ಷೇತ್ರವಾಗಿ ಉಳಿಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ನಂಬಿಕೆ. ಆ ನಂಬಿಕೆಯನ್ನ ಮಂಜುನಾಥ ಒಂದು ಮುಕ್ತಿಯನ್ನ ಒಂದು ಕೊಡ್ತಾ ಇದ್ದಾನೆ ಅಂತ ಹೇಳಿ ನಾನು ಭಾವಿಸಿದ್ದೇನೆ. ಇದರಲ್ಲಿ ಭಾರತೀಯ ಜನತಾ ಪಕ್ಷವರು ಧರ್ಮಯಾತ್ರೆ ಏನ್ ಮಾಡ್ತಾರೆ, ಧರ್ಮಯುದ್ಧ ಏನ್ ಮಾಡ್ಲಿಕ್ಕೆ ಹೊರಟಿದಾರೋ, ಧರ್ಮಯಾತ್ರೆ ಮಾಡ್ಲಿಕ್ಕೆ ಹೋದಾರೋ, ಇದು ಧರ್ಮಸ್ಥಳದ ಹೆಸರಿನಲ್ಲಿ ಮಾಡ್ತಾ ಇರೋದ್ರಿಂದ ಅವ್ರಿಗೂ ಕೂಡ ಇದು ಕೊನೆಗಾಲ.
ಇದು Asianet News Network ಪ್ರಸ್ತುತಿ.